ರಾತ್ರಿ ಹೊತ್ತಿನಲ್ಲಿ ರಸ್ತೆಯಲ್ಲಿ ಸಂಚರಿಸುವಾಗ ರಸ್ತೆಯ ಮಧ್ಯದಲ್ಲಿ ರಂಗೋಲಿ ಹಾಕಿದಂತೆ ಕೆಂಬಣ್ಣದಲ್ಲಿ ಪಳಪಳ ಹೊಳೆಯುವ ರಿಫ್ಲೆಕ್ಟ್ ಲೈಟ್ಗಳನ್ನು ನೀವು ನೋಡಿರುತ್ತೀರಿ. ರೋಡ್ ಸ್ಟಡ್ ಎಂದು ಕರೆಯಲ್ಪಡುವ ಈ ರಿಫ್ಲೆಕ್ಟ್ಗಳನ್ನು ಕಂಡುಹಿಡಿದವರು ಯಾರು ಎಂದು ನೀವು ಎಂದಾದರೂ ಯೋಚಿಸಿದ್ದೀರಾ? ಎಸ್, ಈ ಕತೆ ಬಹಳ ರೋಚಕವಾಗಿದೆ. ಈ ವಿಡಿಯೋ ಪೂರ್ತಿಯಾಗಿ ನೋಡಿ. ಹಾಯ್, ಹಲೋ, ನಮಸ್ತೆ ಕನ್ನಡಿಗರೇ, Color_Door ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. Necessity is the mother of invention ಎಂಬ ಮಾತಿನಂತೆ ಈ ಕತೆ ಇದೆ. ಬೂತ್ ಟೌನ್ನಲ್ಲಿ ಪರ್ಸಿ ಶಾ ಎಂಬ ಹುಡುಗನಿದ್ದ. ಆ ಪೋರ ಶಾಲೆ ಮುಗಿಸಿ ದಿನಾಲು ಬಟ್ಟೆ ಮಿಲ್ಗೆ ಕೆಲಸಕ್ಕೆ ಹೋಗುತ್ತಿದ್ದನಂತೆ. ಮಿಲ್ನಲ್ಲಿ ಕೊಡುವ ಸಂಬಳ ಸಾಲದಾಗ ತನ್ನ ತಂದೆಯ ವೆಲ್ಡಿಂಗ್ ಶಾಪ್ನಲ್ಲಿ ಅಪ್ಪನಿಗೆ ಸಹಾಯ ಮಾಡಲು ಕೂಲಿಗೆ ಸೇರಿಕೊಂಡ. ಕೆಲವು ವರ್ಷದಲ್ಲಿ ಅಪ್ಪ ಆಕಸ್ಮಿಕವಾಗಿ ಮರಣವನ್ನಪ್ಪಿದ. ಆ ಯುವಕ ತಾನೇ ವೆಲ್ಡಿಂಗ್ ಶಾಪ್ ವ್ಯವಹಾರ ಮುಂದುವರಿಸಲು ಶುರು ಮಾಡಿದ. ಆ ಕಾಲದಲ್ಲಿ ಬೀದಿ ದೀಪಗಳು ಅಷ್ಟಾಗಿ ಇರಲಿಲ್ಲ. ಅದರಲ್ಲೂ ಚಳಿಗಾಲದಲ್ಲಿ ಮಂಜು ಜಾಸ್ತಿ ಬೀಳುವೆಡೆ ರಸ್ತೆ ತಿರುವಿನಲ್ಲಿ ಸಮಸ್ಯೆ ಆಗುವುದನ್ನು ಬಹಳ ಸಮಯದಿಂದ ಗಮನಿಸುತ್ತಿದ್ದ ಈತ ಇದಕ್ಕೊಂದು ಪರಿಹಾರ ಕಂಡುಕೊಳ್ಳಲೇಬೇಕು ಎಂದು ಯೋಚಿಸತೊಡಗಿದ. ಅದೊಂದು ಸಂಜೆ ಚಳಿಗಾಲದಲ್ಲಿ ಕೆಲಸ ಮುಗಿಸಿ ತನ್ನ ಮನೆಗೆ ಕಾರಿನಲ್ಲಿ ಹೊರಟ. ರಸ್ತೆಯ ಪಕ್ಕದಲ್ಲಿ ಕುಳಿತಿದ್ದ ಬೆಕ್ಕು ಈತನ ವಾಹನದ ಹೆಡ್ಲೈಟ್ ಅನ್ನೇ ದಿಟ್ಟಿಸಿ ನೋಡಿತು. ಬೆಕ್ಕಿನ ಕಣ್ಣಿನ ಹೊಳಪಿನಿಂದಾಗಿ ರಸ್ತೆಯ ಗ್ಯಾಪ್ ಈತನಿಗೆ ಸ್ಪಷ್ಟವಾಗಿ ಗೋಚರಿಸಿತು. ಮನೆಗೆ ಬಂದಾದ ಮೇಲೂ ಈ ಬೆಕ್ಕಿನ ಕಣ್ಣಿನ ಪ್ರತಿಬಿಂಬವೇ ಕಾಣಿಸತೊಡಗಿತು. ನಾನ್ಯಾಕೆ ಬೆಕ್ಕಿನ ಕಣ್ಣಿನ ಹೊಳಪುಳ್ಳ ಲೈಟ್ಗಳನ್ನು ರಸ್ತೆಯ ಮೇಲ್ಭಾಗದಲ್ಲಿ ಅಳವಡಿಸಬಾರದು ಎಂದುಕೊಂಡು ಫ್ಯಾಕ್ಟರಿಯಲ್ಲಿ ಮಾದರಿಗಳನ್ನ ತಯಾರಿಸತೊಡಗಿದ. ಆ ಮಾದರಿಗೆ ಬೆಕ್ಕಿನ ಕಣ್ಣಿನಂತ ಎರಡು ರಚನೆಗಳನ್ನಿಟ್ಟ. ರಸ್ತೆಯ ಮಧ್ಯೆ ಬೆಕ್ಕಿನ ಕಣ್ಣಿನಂತೆ ಹೊಳೆಯುವ ಆ ಸಣ್ಣ ಲೈಟ್ನ ತಂತ್ರಜ್ಞಾನ ಕ್ಯಾಟ್ I ಅಂತಲೇ ಪ್ರಸಿದ್ಧವಾಯಿತು. ಇದನ್ನೇ ನಾವು ಈಗ road stud ಎನ್ನಲಾಗುತ್ತದೆ. ನಂತರದ ದಿನಗಳಲ್ಲಿ ಹೆಚ್ಚು ಸುಧಾರಿತ ಸ್ಟಡ್ಗಳು ಬಳಕೆಗೆ ಬಂದವು. ಇದರಿಂದ ರಸ್ತೆಯ ಅಪಘಾತ ಗಣನೀಯ ಪ್ರಮಾಣದಲ್ಲಿ ಕಡಿಮೆಯಾಗಿ ಚಾಲಕರಿಗೆ ರಾತ್ರಿ ವೇಳೆ ಚಾಲನೆಗೆ ಸುಲಭ ಆಯಿತು. 1935ರಲ್ಲಿ ಪರ್ಸಿ ಶಾ ಇದೇ ಬೂತ್ ಟೌನ್ನಲ್ಲಿ ರಿಫ್ಲೆಕ್ಟ್ road stud ಲಿಮಿಟೆಡ್ ಎಂಬ ಕಂಪನಿಯನ್ನೇ ಆರಂಭಿಸಿದ. ಈಗಲೂ ಈತನ ಊರಿನಲ್ಲಿ ರೋಡ್ ಸ್ಟಡ್ನ ತಯಾರಿಕಾ ಮತ್ತು ಮಾರಾಟ ಸಣ್ಣ ಪ್ರಮಾಣದಲ್ಲಿ ನಡೆಯುತ್ತಿದೆ. ಇದೇ ಊರಿನಲ್ಲಿ ಬ್ಯಾಂಕ್ ಫೀಲ್ಡ್ ಮ್ಯೂಸಿಯಂ ನಿರ್ಮಿಸಲಾಗಿದ್ದು, ಇದು ರೋಡ್ ಸ್ಟಡ್ನ ಕತೆ ತೆರೆದಿಟ್ಟಿದೆ. ಅದಕ್ಕೆ ಹೇಳುವುದು, necessity is the mother of invention. ಅವಶ್ಯಕತೆ ಇದ್ದರೆ ಮನುಷ್ಯ ಏನನ್ನಾದರೂ ಯೋಚನೆ ಮಾಡಿ ದಾರಿ ಕಂಡು ಹಿಡಿದೇ ಹಿಡಿಯುತ್ತಾನೆ ಎನ್ನುವುದಕ್ಕೆ ಇದು ಒಂದು ಉದಾಹರಣೆ. ಈ road stud ಹುಟ್ಟಿದ ಕತೆ ಹೇಗೆ ಅನಿಸ್ತು ಅಂತ ಕಮೆಂಟ್ ಮಾಡಿ. ಹಾಗೆ ಡ್ರೈವರ್ ಗೆಳೆಯರಿಗೆ ಈ ವಿಡಿಯೋನ ಶೇರ್ ಮಾಡಿ. ಧನ್ಯವಾದಗಳು.